Golden sparrow. ನಾನು ಹೇಳಿದ್ರೆ ನೀನು ಹೇಳ್ಬೇಡ ಶ್ರೀಮಾ. ಮಾತಾಡ್ತಿಲ್ಲ ತಾನೇ ನೀನು?
ಇಲ್ಲ.
ಸುಮ್ಮನೆ ಇರು ಮತ್ತೆ. ಹೌದು.
ಇದು ಗೊಂಬೆಯವರು.
ನಿಂಗೇನು ಅನ್ಸಲ್ವಾ? ಹಾಂ, ನಾನು ಹೇಳ್ದಂಗೆ ಹೇಳ್ತೀಯ ಅಲ್ವಾ? ನಾನು ನಿನ್ನ ಹತ್ರ ಮಾತಾಡ್ತಿಲ್ಲ ತಾನೇ? ಸುಮ್ಮನೆ ಇದ್ದು ಬಿಡು. ಜಗವೇ ನೀನು.
ಗಳಿತೀಯೇ.
ನೀನು ಸುಮ್ಮನೆ ಇರು ಶ್ರೀಯಮ್ಮ. ಖುಷಿಯೆಲ್ಲ
ಮರೆಯಾಗಿ.
ಗೊಂಬೆ ಹೇಳುತ್ತೈತೆ.
ಮತ್ತೆ ಹೇಳಿ.
ಏಯ್, ನಾನು ಹಾಡ್ದಂಗೆ ನೀನು ಹಾಡ್ಬೇಡ. ಅಮ್ಮ ಅಮ್ಮ, I love you.
ಅಮ್ಮ ಅಮ್ಮ, I hate you.
ಏಯ್, ನಿನ್ ತಲೆಯಲ್ಲಿ ಏನದ್ ಲಾಡಿ ಕಟ್ಕೊಂಡಿದ್ಯಾ?
ಲಾರಿ ಅಲ್ಲ.
ಮತ್ತೆ?
ಅದು ಒಂಥರ ಜಡೆ.
ಹಾ?
ಜಡೆ.
ಬಾನಿನ ಹನಿಯು.
ದರಿಯಂದರ ಬತ್ತದು ದಾರಂದ ಉಳಿಸಿಲಿದೆ ಸೂತ ಹರಿಯ ನಾನ್ ಕಂಡ್ರೆ ಕನಸು. ಅದೇ.
ಮುಂಜಾನೆ.
ಮಂಜಲ್ಲಿ.
ಮುಸ್ಸಂಜೆ.
ತಿರಿ ತಂಪಲ್ಲಿ.
ಓಲವೇ.
ನೀನಿಲ್ಲಿ.
ಹುಡುಕಾಟ.
ನೆನೆ ನೆನ್ನಿಲ್ಲಿ.
ನನ್ನ ನೆನ್ನೆಗಳು.
ನಾಳೆ ಬರು ನೀನೆ.
ಎಲ್ಲೆಲ್ಲೂ ನೀನೇ ಸಖಿ.
ಆವರಿಸು ನಿನ್ನೊಮ್ಮೆ
ನನ್ನನ್ನು ಹಾಡಕ್ ಬಿಡು ಪಾಪ.
ನಿನಗ.
ಕಡಲನು ಕಾಣ ಹೊರಟಿರೋ.
ಕರಳು ಕರಳು ಕರಳು.
ಯಾವುದೋ.
ಗೊಂಬೆಯವರು ಖುಷಿಯ ಬರರು.
ಶಿವ ಅಂತ ಹೋಗುತ್ತಿದ್ದೆ.
ರೋಡಿನಲ್ಲಿ.
ಸಿಕ್ಕಾಪಟ್ಟೆ ಸಾಲ ಇತ್ತು.
ರೋಡಿನಲ್ಲಿ.
ಸಂ
ಶಾರಾವಿಕ ಗುರು.
ನನ್ನನ್ನು ಹಾಡಕ್ ಬಿಡು.
ವೀರಗುರು.
ಕಲ್ಯಾಣ ರಾಮನ್.
ರಾಮನಿಗೆ ಕುಶಲದಲ್ಲಿ, ಕಲ್ಯಾಣ ರಾಮನಿಗೆ ಕೌಸಲ್ಯಲಾಲಿ ಇರವಂಶ ಇದು ಬಿಗಿಯ ಶೂರಿ ಆಲಿ ಇರುವಂಶ ಇದು ಬಿಗಿಯ ಶೋಟಿಗೆ ಲಾಲಿ, ಪರಮೇಶ ಸುತನಿಗೆ ಪಾರ್ವತಿಯ ಲಾಲಿ, ಲಾಲಿ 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 ಲಾಲಿ.
ಸಖಿ ಸಖಿ ನಿನ್ನ
ರೂಪಸಿ ಸಖಿ ಸಖಿ ಚಿತ್ತೆ ಬಣ್ಣದ ಚಿತ್ತೆ.
ಅಲ್ಲ ಅಲ್ಲ, ಒಂದ್ ನಿಮಿಷ. ಜಗಳ ಸರಿ ಆಯ್ತಾ?
ಸೀರೆ.
ಅಯ್ಯೋ ಗುಂಡ.
ಗುಂಡ ಮಾಮ, ಏ ಗುಂಡ ಮಾಮ.